ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಸೋಲೆಂಬುದೇ ಅಲ್ಪವಿರಾಮ ಎಂಬ ನೇಮಿಚಂದ್ರ ಅವರು ಬರೆದಿರುವಂಥ ಒಂದು ಪಾಠದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಸೊ ನೇಮಿಚಂದ್ರ ಅವರ ಪರಿಚಯ ಮತ್ತು ನೇಮಿಚಂದ್ರ ಅವರ ಒಂದು ಈ ಒಂದು ಸೋಲೆಂಬುದೇ ಪಾಠ, ಸೋಲೆಂಬುದೇ ಅಲ್ಪವಿರಾಮ ಪಾಠದ ಸಮ್ಮರಿಯನ್ನು ಸಮ್ಮರಿಯನ್ನು ನೋಡ್ತೀರಿ. ಆಮೇಲೆ ನಾವು ನೋಟ್ಸನ್ನು ಕೂಡ ನೋಡ್ತಾ ಹೋಗ್ತೀವಿ. ಸೊ ಇನ್ನೇನು ತಡ ಮಾಡೋದು, ಈಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಸೊ ಈಗ ನೇರವಾಗಿ ವಿಷಯಕ್ಕೆ ಹೋಗ್ಬಿಡೋಣ. ಸೊ ಇಲ್ಲಿ ಹ್ಞೂ ಇಲ್ಲಿ ಮೊದಲೇದಾಗಿ ಸೋಲೆಂಬುದೇ ಅಲ್ಪವಿರಾಮ ಈ ಒಂದು ಪಾಠವನ್ನು ಬರೆದಿರುವಂಥವರು ನೇಮಿಚಂದ್ರ. ನೇಮಿಚಂದ್ರ ಅವರು ಒಬ್ಬ ಪ್ರಮುಖ ಕನ್ನಡದ ಬರಹಗಾರ್ತಿ. ಅವರ ಪ್ರಮುಖ ಕೃತಿಗಳಲ್ಲಿ ಬದುಕು ಬದಲಿಸಬಹುದು ಅನ್ನುವಂತಹ ಒಂದು ಕೃತಿ ಆಗಿರ್ಬೋದು. ಹಾಗೆ ನೇಮಿಚಂದ್ರರ ಕತೆಗಳು ಪೆರುವಿನ ಪವಿತ್ರ ಕಣಿವೆಯಲ್ಲಿ, ಸೋಲೆಂಬುದು ಅಲ್ಪವಿರಾಮ, ಕಾಲು ಹಾದಿಯ ಕೋಲ್ಮಿಂಚುಗಳು, ಹಾಗೆ ಮಹಿಳಾ ವಿಜ್ಞಾನಿಗಳು, ಹೋರಾಟದ ಹಾದಿಯಲ್ಲಿ ಧೀಮಂತ ಮಹಿಳೆಯರು ಕೂಡ ಸೇರ್ಕೊಳ್ತವೆ. ಸೊ ಹಾಗಾಗಿ ಒಬ್ಬ ಕನ್ನಡದ ಒಬ್ಬ ಒಳ್ಳೆ ಕವಯಿತ್ರಿ ಅಂತಲೇ ನೇಮಿಚಂದ್ರ ಅವ್ರನ್ನ ಕರಿತೀವಿ. ಅದಷ್ಟೇ ಅಲ್ಲದೆ ಅವರೊಬ್ಬ ಇಂಜಿನಿಯರ್ ಆಗಿ ಬ್ಯಾಂಗ್ಳೂರಿನಲ್ಲಿ ಕೆಲಸವನ್ನು ಮಾಡಿ ಮಾಡಿದ್ದಾರೆ. ಸೊ ಅವರೊಬ್ಬ ಹಿರಿಯರು ಕೂಡ ಹೌದು. ಈ ಒಂದು ಪಾಠದ ಸಾರಾಂಶಕ್ಕೆ ಹೋಗ್ಬಿಡೋಣ. ಪಾಠದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಪಾಠದಲ್ಲಿ ನೇಮಿಚಂದ್ರ ಅವರು ಏನನ್ನ ಹೇಳಿದ್ದಾರೆ ಅನ್ನೋದು ಇಲ್ಲಿ ಭಾಳ ಮುಖ್ಯ ಆಗುತ್ತೆ. ಸೊ ಈ ಒಂದು ಪಾಠದಲ್ಲಿ ನೇಮಿಚಂದ್ರ ಅವರು ಸೋಲು ಕೊನೆಯಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಅವರೊಬ್ಬ ಕನ್ನಡದ ಪ್ರಸಿದ್ಧ ಬರಹಗಾರ್ತಿ, ಹಾಗಾಗಿ ಅವರನ್ನು ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕು. ಸೊ ಇಲ್ಲಿ ಕನ್ನಡದ ಬರಹಗಾರ್ತಿಯಾಗಿ ಅವರು ಹಲವು ರೀತಿಯಲ್ಲಿ ಇಲ್ಲಿ ನೋಡ್ಬೋದು ನೀವು, ಕನ್ನಡ ಬರಹಗಾರ್ತಿ. ಸೊ ಅವರು ಬದುಕು ಬದಲಿಸಬಹುದು ಅದೆಲ್ಲ ಕೂಡ ಬರೆದಿದ್ದಾರೆ. ಇವಾಗ ನೇರವಾಗಿ ನಾವು ಇಲ್ಲಿ ಸೋಲೆಂಬುದೇ ಅಲ್ಪ ವಿರಾಮ ಈ ಒಂದು ಒಂದು ಪಾಠದಲ್ಲಿ, ಈ ಒಂದು ಪಾಠ ಒಂದು ಲೇಖನದ ರೂಪದಲ್ಲಿದೆ. ಸೊ ಇದು ಕೋಪ, ಆತಂಕ, ಆಸೆ, ನಿರಾಶೆಗಳಿಗೆ ಕೊಲೆ ಮಾಡುವಂತಹ, ಹಾಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಹಾಗೆ ಹಂತಕ್ಕೆ ತಲುಪುವುದನ್ನು ಆಶಯವಾಗಿರಿಸಿಕೊಂಡಿದೆ. ಅದಕ್ಕೆ ಅಕ್ಷರಸ್ಥ ಅನಕ್ಷರಸ್ಥರೆಂಬ ಭೇದ ಭಾವ ಇಲ್ಲ ಅಂತ ಲೇಖಕಿ ಇಲ್ಲಿ ಹೇಳ್ತಾ ಇದ್ದಾರೆ. So M B B S ಮಾಡಿದಂಥ ಹುಡುಗಿ ಎಮ್ ಡಿ ಸೀಟು ಸಿಗಲಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಸಂಗ. ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಕ ಗಳಿಸಿದ್ದ ಲೇಡಿ ಶ್ರೀರಾಮ್ ಕಾಲೇಜಿಗೆ ಸೀಟ್ ಸಿಗಲಿಲ್ಲ ಅಂತೇಳಿ, ಅಡ್ಮಿಷನ್ ಸಿಗಲಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡಿಕೊಂಡಿದ್ರ ಬಗ್ಗೆ ಹೇಳ್ತಾರೆ. ಆನಂತರದಲ್ಲಿ ಹಲವಾರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಂತಹ ಘಟನೆಗಳನ್ನು ಲೇಖಕಿ ಇಲ್ಲಿ ಉಲ್ಲೇಖಿಸ್ತಾ ಇದ್ದಾರೆ. ಸಮಾಜವು ಗೆಲ್ಲುವ ಬಗ್ಗೆ, ಸ್ಪರ್ಧೆಯ ಬಗ್ಗೆ ಹೆಚ್ಚು ಒತ್ತು ಹೇಳುತ್ತದೆ ಹೊರತು ಸೋಲನ್ನು ಎದುರಿಸೋದ್ರ ಬಗ್ಗೆ ಅಥವಾ ಸೋಲನ್ನು ಯಾವ ರೀತಿ ನಾವು ಸ್ವೀಕರಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಕಲಿಸ್ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಲೇಖಕಿ ನಮಗೆ ಹೇಳ್ತಾ ಹೋಗ್ತಾರೆ. ಇಲ್ಲಿ ಕಲ್ಕತ್ತಾದಲ್ಲಿ ಒಂಬತ್ತು ವರ್ಷದ ಸ್ನೇಹ ತನ್ನ ಬೆಸ್ಟ್ ಫ್ರೆಂಡ್ ವಿಷಯದಲ್ಲಿ ಹೆಂಗೆ ಎಡವುತ್ತಾಳೆ ಅದ್ರ ಬಗ್ಗೆ ಇಲ್ಲಿ ಹೇಳ್ಕೊಡೋದಿಲ್ಲ. ಹಾಗಾಗಿ ಇಲ್ಲಿ ಹೆಚ್ಚು ಅಂಕ ತೆಗೆದುಕೊಂಡ ಕಾರಣ, ಸಾರಿ, ಇಲ್ಲಿ ಕಲ್ಕತ್ತಾದಲ್ಲಿ ಒಂಬತ್ತು ವರ್ಷದ ಸ್ನೇಹ ತನ್ನ ಬೆಸ್ಟ್ ಫ್ರೆಂಡ್ಸ್ಗಿಂತ ಹೆಚ್ಚು ಅಂಕ ತೆಗೆದುಕೊಂಡ ಕಾರಣ ಅವ ಅವರಿಗೆ ಆಹಾರದಲ್ಲಿ ಇಲಿಪಾಷಾಣ ಹಾಕಿ ಸಾಯಿಸಿದ್ದು. ಹಾಗೆ ಹಿಂದಿ ಟೀಚರ್ ಉಮಾ ಮಹೇಶ್ವರಿ ತನ್ನ ರಿಪೋರ್ಟ್ ಕಾರ್ಡಿನಲ್ಲಿ ಅಂಕಗಳನ್ನು ಸುಧಾರಿಸಿಕೊಳ್ಳಲು ಬರೆದ ನಾಲ್ಕು ಸಾಲುಗಳಿಗೆ ಒಂಬತ್ತನೆಯ ವಿದ್ಯಾರ್ಥಿ ಟೀಚರ್ ಅನ್ನು ಇರಿದು ಕೊಲೆ ಮಾಡಿದ್ದು ಮುಂತಾದ ಘಟನೆಗಳನ್ನು ಲೇಖಕಿ ವಿವರಿಸ್ತಾರೆ. ಇಲ್ಲಿ ಎರಡು ಮೂರು ಘಟನೆ ಹೇಳ್ತಾರೆ. ಪಾಷಾಣ ಹಾಕಿ ಸಾಯಿಸಿದ್ದಿರ್ಬೋದು ಫ್ರೆಂಡು ಮಾರ್ಕ್ಸ್ ತಗೊಂಡಿದ್ದಕ್ಕೆ, ಟೀಚರ್ನ ಸ್ಟೂಡೆಂಟ್ ಸಾಯಿಸಿದ್ದಾಗಿರ್ಬೋದು. ಸೊ ಆ ಒಂದು ಘಟನೆಗಳನ್ನು ನೀವು ಇಲ್ಲಿ ನೆನಪು ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಅದರ ಜೊತೆಗೆ ನೀವು ಇಲ್ಲಿ ಗಮನಿಸ್ಬೋದು, ಪರೀಕ್ಷೆಯಲ್ಲಿನ ಸೋಲು ಮಾತ್ರವಲ್ಲದೆ ಪ್ರೇಮ ವೈಫಲ್ಯಗಳು ಕೂಡ ಆತ್ಮಹತ್ಯೆ ಕೊಲೆಗೆ ಕಾರಣವಾಗ್ತವೆ ಎಂಬುದನ್ನು ಲೇಖಕಿ ಗಮನ ಸೆಳೀತಾ ಹೋಗ್ತಾರೆ. ಉಮೇಶ ಮತ್ತು ರಾಜಿ ಪ್ರಸಂಗದ ಮೂಲಕ ಪ್ರೇಮ ವೈಫಲ್ಯದಿಂದ ಆತ್ಮಹತ್ಯೆ ಮಾಡಿಕೊಂಡ ರಾಜಿಯ ದುರಂತ ಅಂತ್ಯವನ್ನು ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ರಾಜಿ ಅಂತ ಬುದ್ಧಿವಂತೆ ಇಲ್ಲಿ ಎಲ್ಲದರಲ್ಲೂ ಕೂಡ ಒಳ್ಳೆಯದನ್ನು ಮಾಡಿಕೊಂಡು ಚೆನ್ನಾಗಿ ಓದಿರ್ತಾಳೆ. ಸೊ ಆದರೆ ತಾನು ತನ್ನ ಪ್ರೀತಿಯನ್ನು ಕಳೆದುಕೊಂಡಾಗ ಆತ್ಮಹತ್ಯೆಯ ಅಂಚಿಗೆ ಹೋಗ್ತಾಳೆ. ತನ್ನ ಸ್ಥಾ ತಾಯಿಯ ಸ್ಥಿತಿಯನ್ನು ಒಮ್ಮೆನಾದರೂ ಇವಳು ಇಮ್ಯಾಜಿನ್ ಮಾಡ್ಕೊಳಂಗಿದ್ದಿದ್ರೆ ಖಂಡಿತ ಇವಳು ಆತ್ಮಹತ್ಯೆನ ಮಾಡ್ಕೊಳ್ತಾ ಇರಲಿಲ್ಲ ಅನ್ನುವಂತಹ ಮಾತನ್ನು ಇಲ್ಲಿ ಲೇಖಕಿ ಭಾವಿಸ್ತಾ ಹೋಗ್ತಾರೆ. ಪ್ರೀತಿಯಲ್ಲಿನ ಸೋಲನ್ನು ಒಪ್ಪಿಕೊಳ್ಳುವುದು ಹೇಳಿಕೊಳ್ಳುವುದು ಕಷ್ಟ ಆದರೂ ಅಭಿಮಾನದ ಗೋಡೆಗಳನ್ನು ಒಡೆದು ನಿಮ್ಮವರಲ್ಲಿ ತೋಡಿಕೊಳ್ಳಬೇಕು ಎಂದು ಲೇಖಕಿ ಸಲಹೆ ಕೊಡ್ತಾ ಹೋಗ್ತಾರೆ. ಅಂದರೆ ಪ್ರೀತಿನಲ್ಲಿ ನಾವು ಸೋಲ್ತೀರಿ ಗೆಲ್ತೀರಿ ಅನ್ನೋದಕ್ಕಿಂತ ಸಾಯೋ ಹಂತಕ್ಕೆ ಹೋಗಬಾರ್ದು, ಸಾಯೋ ಹಂತಕ್ಕೆ ಹೋದರೆ ಅದು ಪ್ರೀತಿನೇ ಅಲ್ಲ ಅಂತಂದೇಳಿ ಲೇಖಕಿ ಇಲ್ಲಿ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ನಮ್ಮವರ ಹತ್ರ, ನಮಗೆ ತುಂಬ ಆತ್ಮೀಯರ ಹತ್ರ ನಾವು ನಮ್ಮ ಪ್ರೀತಿಯನ್ನು ತಿಳಿಸ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾರೆ. ಇಲ್ಲಿ ಇನ್ನೊಬ್ಬ ಯುವತಿಯ ಉದಾಹರಣೆಯನ್ನು ಕೊಡ್ತಾರೆ. ಅವಳು ಅಪಾತ್ರನನ್ನು ಪ್ರೀತಿಸಿ, ಅಂದರೆ ಅವನಿಗೆ ಅವಳಿಗೆ ಎಲಿಜಿಬಲ್ ಆಗದೆ ಇರುವಂಥವನನ್ನು ಪ್ರೀತಿಸಿ ಕೊನೆಗೆ ಆ ಪ್ರೀತಿಯಲ್ಲಿ ವಿಫಲ ಆಗ್ತಾಳೆ. ಆ ವಿಫಲ ಆದಮೇಲೆ ಲೇಖಕಿಯ ಕಥೆಯನ್ನು ಅವಳು ಓದಿಕೊಳ್ತಾಳೆ. ಓದಿಕೊಂಡ ನಂತರ ಸೋಲನ್ನು ತನ್ನ ಸೋಲು ಅಂತೇಳಿ ಭಾವಿಸದೆ ನನ್ನಂಥ ಹುಡುಗಿಯನ್ನು ಪಡೆಯುವ ಭಾಗ್ಯ ಅವನಿಗಿಲ್ಲ ಅನ್ನುವಂತಹ ಮಾತನ್ನು, ನನ್ನಂತಹ ಹುಡುಗಿಯನ್ನು ಪಡೆಯುವ ಭಾಗ್ಯ ಅವನಿಗಿಲ್ಲ ಅನ್ನುವಂಥ ಮಾತನ್ನು ಅವಳು ಪಾಸಿಟಿವ್ ಆಗಿ ತಗೊಳ್ತಾಳೆ. ಪಾಸಿಟಿವ್ ಥಿಂಕ್ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನು ಅವಳ ಮೂಲಕ ಇಲ್ಲಿ ಲೇಖಕಿ ತಿಳಿಸ್ತಾ ಇದ್ದಾರೆ. ಸೊ ನಾವು ಪಾಸಿಟಿವ್ನೆಸ್ಸನ್ನು ಬೆಳೆಸ್ಕೊಂಡಾಗ ನಮ್ಮಲ್ಲಿರುವ ನೆಗೆಟಿವ್ ಥಾಟ್ಸನ್ನು ದೂರ ಮಾಡ್ಬೋದು, ನಮ್ಮಲ್ಲಿರುವ ಹತಾಶೆ, ನೋವು, ದುಃಖ, ದುಮ್ಮಾನವನ್ನು ದೂರ ಮಾಡ್ಬೋದು ಅನ್ನೋದಕ್ಕೆ ಈ ಯುವತಿಯನ್ನು ಇಲ್ಲಿ ಸಾಕ್ಷಿಯಾಗಿ ಕೊಡ್ತಾರೆ. ಸೊ ಯುವತಿಯನ್ನು ಇಲ್ಲಿ ಗೆಲ್ಲಿಸಿದ್ದು ಆ ಥರ ಪಾಸಿಟಿವ್ ಥಿಂಕಿಂಗ್ ಅನ್ನೋದನ್ನು ನಾವು ನೆನಪು ಮಾಡ್ಕೋಬೇಕು. ಆನಂತರ ಲೇಖಕಿ ಇಲ್ಲಿ ಹೇಳ್ತಾ ಇದ್ದಾರೆ, ಬದುಕು ನಮ್ಮನ್ನು ಅಂಚಿಗೆ ತಳ್ಳಿದಾಗ ಕೈ ಬಿಡಬೇಡಿ, ಬದುಕಿನ ಬೆರಳೆ ಹಿಡಿದು ಹಿಂದೆ ಸರಿದು ಬನ್ನಿ ಅಂಥೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಸೋಲು ಒಂದು ಅಲ್ಪ ವಿರಾಮ ಹೊರತು ಫುಲ್ ಸ್ಟಾಪ್ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಸೋಲು ಒಂದು ಅಲ್ಪ ವಿರಾಮ, ಅದೊಂದು ಕಾಮ ಅಷ್ಟೇ, ಒಂದು ಸ್ವಲ್ಪ ಹೊತ್ತಿರುತ್ತೆ, ಅದಾದಮೇಲೆ ಮತ್ತೆ ನಾವು ಗೆಲ್ಲೋಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ನಮ್ಮ ಬದುಕಿನ ನಿಘಂಟಿನಿಂದ ಸೋಲು ಪದವನ್ನು ನಾವು ಹೊರಗೆ ಎಸೆಯೋಣ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾವುದು ಸೋಲಲ್ಲ, ಎಲ್ಲವೂ ಸವಾಲು ಎಂದು ಲೇಖಕಿ ಸಮಾಪ್ತಿಯನ್ನು ಗೊಳಿಸ್ತಾ ಇದ್ದಾರೆ. ಇದು ಅವರು ಈ ಒಂದು ಸೋಲೆಂಬುದೇ ಅಲ್ಪವಿರಾಮ ಪಾಠದಲ್ಲಿ ಹೇಳಿರುವಂಥ ವಿಚಾರಗಳು. ಸೊ ಈಗ ಸೋಲೆಂಬುದೇ ಅಲ್ಪವಿರಾಮ ಈ ಒಂದು ಪಾಠದಲ್ಲಿನ ಒಂದು ಸ್ವಾರಸ್ಯ ಏನು ಅಂತೇಳಿ ಪ್ರಶ್ನೆ ನಿಮಗೆ ಬರ್ಬೋದು. ಸೊ ಆ ಪ್ರಶ್ನೆ ಬಂದಾಗ ನೀವು ಏನನ್ನ ಬರಿಬೇಕಾಗುತ್ತೆ ಅಂತಂದರೆ, ಇಲ್ಲಿ ಸೋಲೆಂಬುದೇ ಅಲ್ಪವಿರಾಮ ಈ ಒಂದು ಪಾಠದಲ್ಲಿ ಏನನ್ನ ಹೇಳಿದ್ದಾರೆ ಅನ್ನೋದನ್ನು ಬರಿಬೇಕು. ಸೋಲೆ ಎಂಬ ಅನ್ನುವಂಥ ಶೀರ್ಷಿಕೆಯ ಬಗ್ಗೆ ಬರಿಬೇಕು. ಇಲ್ಲಿ ಮುಖ್ಯವಾಗಿ ಹೇಳ್ತಾ ಇದ್ದಾರೆ ಸೋಲು ಅನ್ನುವಂಥದ್ದು ಅಲ್ಪ ವಿರಾಮ ಅಂದರೆ ತಾತ್ಕಾಲಿಕ ನಿಲುಗಡೆ, ಅಂದರೆ ಸೋಲು ಬದುಕಿನ ಅಂತ್ಯ ಅಲ್ಲ, ಬದಲಾಗಿ ಇದು ಮುಂದಿನ ಹೆಜ್ಜೆಗೆ ಹೊಸ ಪ್ರಯತ್ನಕ್ಕೆ ಅವಕಾಶ ನೀಡುವ ಒಂದು ವಿರಾಮ ಅಷ್ಟೆ, ಒಂದು ಅಲ್ಪ ವಿರಾಮ, not A ಪೂರ್ಣ ವಿರಾಮ, it is A ಅಲ್ಪ ವಿರಾಮ. ಈ ಶೀರ್ಷಿಕೆಯು ಓದುಗರಿಗೆ ಆಶಾವಾದವನ್ನು, ಭರವಸೆಯನ್ನು, ಕಾನ್ಫಿಡೆನ್ಸನ್ನು, ಸೊ ಆತ್ಮವಿಶ್ವಾಸವನ್ನು ತುಂಬ್ತಾ ಹೋಗುತ್ತೆ. ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಸೋಲು ಎಂದು ಭಾವಿಸದೆ ಅವುಗಳನ್ನು ದಾಟಿದ ನಂತರವೂ ಬದುಕು ಇರುತ್ತದೆ ಎಂಬ ಸಕಾರಾತ್ಮಕ ದೃಷ್ಟಿಕೋನವನ್ನು ಈ ಶೀರ್ಷಿಕೆ ನೀಡ್ತಾ ಹೋಗ್ತದೆ. ಅಂದರೆ ಪಾಸಿಟಿವ್ ಒಂದು ಥಿಂಕಿಂಗ್ ವೇ ಅನ್ನು ಇಲ್ಲಿ ಕೊಡ್ತಾ ಹೋಗುತ್ತೆ, ದೃಷ್ಟಿಕೋನವನ್ನು ಕೊಡ್ತಾ ಹೋಗುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ಬರಿಬೇಕಾಗುತ್ತೆ. ನಂತರದಲ್ಲಿ ಇಲ್ಲಿ ಸೋಲೆಂಬುದು ಅಲ್ಪ ವಿರಾಮದಲ್ಲಿ ಬರುವ ವಿವಿಧ ಕಥಾ ಪ್ರಸಂಗಗಳನ್ನು ವಿಶ್ಲೇಷಿಸಿ ಅಂತ ಇದೆ.
ಸೊ ಇಲ್ಲಿ ಏನೇನು ಇನ್ಸಿಡೆಂಟ್ಸ್ ಆಯಿತು ಅನ್ನುವಂಥದ್ದನ್ನು ಈ ಪ್ರಶ್ನೆ ಇಂಪಾರ್ಟೆಂಟು ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗೆ ನೀವು ಉತ್ತರ ಬರೀಬೇಕು. ಸೊ ಇಲ್ಲಿ ಸೋಲೆಂಬುದು ಅಲ್ಪವಿರಾಮ ಲೇಖನದಲ್ಲಿ ಹಲವು ಪ್ರಸಂಗಗಳನ್ನ ಲೇಖಕಿ ಇಲ್ಲಿ ವಿಶ್ಲೇಷಿಸ್ತಾ ಹೋಗಿದ್ದಾರೆ. ಏನು ಅಂತಂದರೆ ಪರೀಕ್ಷಾ ವೈಫಲ್ಯಗಳಿಂದ ಆತ್ಮಹತ್ಯೆಗಳು ಫಸ್ಟ್ ಪಾಯಿಂಟು. ಅಂದರೆ ಎಕ್ಸಾಮಿನೇಷನ್ ಟೈಮ್ ಟೈಮಲ್ಲಿ ಎಂ ಬಿ ಬಿ ಎಸ್ ಮಾಡಿದ ಹುಡುಗಿ ಎಮ್ ಡಿ ಸೀಟು ಸಿಗಲಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಆಮೇಲೆ ಇಲ್ಲಿ ಹೆಚ್ಚು ಅಂಕ ತಗೊಂಡ್ರು ಪ್ರತಿಷ್ಠಿತ ಕಾಲೇಜು, ದೊಡ್ಡ ಒಂದು ಯಾವುದೋ ಕಾಲೇಜಿಗೆ ಸೀಟ್ ಸಿಗಲಿಲ್ಲ ಅಂತ ದಿಲ್ಲಿ ಹುಡುಗಿ ಆತ್ಮಹತ್ಯೆ ಮಾಡಿಕೊಳ್ಳೋದ್ರ ಬಗ್ಗೆ ಹೇಳ್ತಾರೆ. ಬೆಂಗಳೂರಿನ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡ ಬಗ್ಗೆ ಅವ್ರು ಹೇಳ್ತಾರೆ. ಶಿಕ್ಷಣ ಕ್ಷೇತ್ರದಲ್ಲಿನ ಒತ್ತಡ ವೈಫಲ್ಯಗಳನ್ನು ಸಹಿಸಿಕೊಳ್ಳಲಾಗದೆ ಜನರು ಸಾವಿನ ಅಂಚಿಗೆ ಹೋಗ್ತಾ ಇರುವಂಥದ್ರ ಬಗ್ಗೆ ಅವರು ತಿಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಸ್ಪರ್ಧಾತ್ಮಕ ಮನೋಭಾವದಿಂದ ಕೊಲೆಗಳು, ಅಂದರೆ ಕಾಂಪಿಟೇಷನನ್ನು ಲೀಡ್ ಮಾಡೋಕ್ಕಾಗದೆ, ಒಬ್ಬರು ಕಾಂಪಿಟೇಟ್ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಫೈಟ್ ಕೊಡೋಕ್ಕಾಗದೆ ಒಂದು ಕೊಲೆ ಮಾಡುವಂಥ ಯತ್ನ ಮಾಡುವಂಥದ್ದು. ಕಲ್ಕತ್ತಾದಲ್ಲಿ ಇಲ್ಲಿ ಒಂಬತ್ತು ವರ್ಷದ ತನ್ನ ಗೆಳತಿಯರು ಹೆಚ್ಚು ಅಂಕ ಗಳಿಸುತ್ತಿದ್ದುದನ್ನು ಕ ಗಳಿಸ್ತಿರೋದನ್ನು ಕಂಡಂತಹ ಅವರ ಫ್ರೆಂಡು ಆಹಾರದಲ್ಲಿ ಇಲಿ ಪಾಷಾಣ ಹಾಕಿ ಸಾಯಿಸ್ತಾಳೆ. ಇಲ್ಲಿ ಸ್ಪರ್ಧೆಯಲ್ಲಿ ಗೆಲ್ಲುವ ಅಪಹಪಿಯಿಂದ ಮಕ್ಕಳು ಕೊಲೆಗೂ ಸಿದ್ಧರಾಗುವ ಮಟ್ಟಕ್ಕೆ ಇಳಿದಿರೋದನ್ನು ಈ ಒಂದು ಅಂಶ ಸೂಚಿಸ್ತಾ ಹೋಗುತ್ತೆ. ಆಮೇಲೆ ಟೀಚರ್ ಕೊಲೆ ಪ್ರಸಂಗವನ್ನು ಇಲ್ಲಿ ಲೇಖಕಿ ತಿಳಿಸ್ತಾ ಹೋಗ್ತಾರೆ. ಹಿಂದಿ ಟೀಚರ್ ಉಮಾ ಅನ್ನುವಂಥ ಉಮಾ ಮಹೇಶ್ವರಿ ಅನ್ನುವಂಥವ್ರು ತನ್ನ ರಿಪೋರ್ಟ್ ಕಾರ್ಡಿನಲ್ಲಿ ಸುಧಾರಿಸಿಕೊಳ್ಳಲು ಮಗುಗೆ ಹೇಳ್ದಾಗ ನಾಲ್ಕು ಸಾಲುಗಳಿಗೆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಯೊಬ್ಬನು, ಅಂದರೆ ಒಂದು ನಾಲ್ಕು ಸಾಲು ಫೀಡ್ಬ್ಯಾಕ್ ಬರೆದಿದ್ದಕ್ಕೆ ಚಾಕುಯಿಂದ ಇರಿದ್ಬಿಟ್ಟು ಅವರನ್ನು ಕೊಲೆ ಮಾಡ್ತಾನೆ. ಅದನ್ನು ಅಂದರೆ ಇಲ್ಲಿ ಯಾರಾದರೂ ಏನಾದ್ರು ಟೀಕೆ ಸಲಹೆ ಕೊಟ್ಟಾಗ ಪಾಸಿಟಿವ್ ತಗೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ಒಂದು ಹಂತಕ್ಕೆ ಹೋಗ್ಬಿಟ್ಟಿದೆ ಇವತ್ತಿನ ಪರಿಸ್ಥಿತಿ ಅನ್ನುವಂಥದ್ದನ್ನು ಹೇಳ್ತಾರೆ. ಆಮೇಲೆ ರಾಜಿಯ ಆತ್ಮಹತ್ಯೆಯನ್ನು ಉಮೇಶ ಅನ್ನುವಂತಹ ಹುಡುಗನನ್ನು ಇವಳು ಲವ್ ಮಾಡ್ತಾ ಇರ್ತಾಳೆ. ಉಮೇಶ ಬೇರೆ ಹುಡುಗಿಯನ್ನ ಮದುವೆ ಆದಂಥ ಸಂದರ್ಭದಲ್ಲಿ ಅವನಿಗೋಸ್ಕರ ಭಾಳ ಇಷ್ಟಪಟ್ಟು ಅವನನ್ನು ಪ್ರೀತಿಸ್ತಾ ಇದ್ದಂಥ ರಾಜಿ ಪ್ರೀತಿ ವೈಫಲ್ಯದಿಂದ, ಲವ್ ಫೇಲ್ಯೂರಿಂದ ಅವಳು ಸೂಸೈಡ್ ಮಾಡ್ಕೊತಾಳೆ. ಅದನ್ನು ಕೂಡ ನೀವು ಇಲ್ಲಿ ಬರೀಬೋದು. ಸೊ ಅದಾದಮೇಲೆ ಲೇಖಕಿಯ ಕತೆ ಓದಿ ಬದುಕಲು ಕಲಿತ ಹುಡುಗಿ, ಅಂದರೆ ಇಲ್ಲಿ ಓದಿದಂಥ ಲೇಖಕರ ಕಥೆಯನ್ನು ಓದಿದಂತಹ ಹುಡುಗಿ ಅವಳ ಪ್ರೀತಿ ವಿಫಲ ಆದಮೇಲೆ ಹೆಂಗೆ ಅವಳು ಪಾಸಿಟಿವ್ನೆಸ್ಸನ್ನು ತುಂಬಿಕೊಂಡು ವಾಪಸ್ ಅವಳು ಅವಳಿಗವಳು ಸೋಲನ್ನು ಧೈರ್ಯವಾಗಿ ಎದುರಿಸಿ ಅವಳು ಹೊಸ ಬದುಕನ್ನು ಕಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಈ ಪ್ರಸಂಗ ಸೋಲು ಕೇವಲ ಅಲ್ಪ ವಿರಾಮ ಎಂಬುದನ್ನು ಪುಷ್ಟೀಕರಿಸುತ್ತೆ ಅನ್ನುವಂಥ ಮಾತನ್ನು ಇಲ್ಲಿ ಲೇಖಕಿ ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಹಾಗೆ ನಿಮ್ಮ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಇಲ್ಲಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಹಾಗೆ ಸೊ ಇಷ್ಟೇ ಮೂರು ಪ್ರಶ್ನೆಗಳಿಗೆ ಹೇಳಿದ್ದೀವಿ. ಸೊ ಮೂರು ಪ್ರಶ್ನೆಗಳು ನಿಮ್ಗೆ ಗೊತ್ತಾಗಿದೆ ಅಂತೇಳಿ ಅಂದ್ಕೊಂಡು ನಮ್ಮ ಇವತ್ತಿನ ಈ ಒಂದು ಅಂದರೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಇದರಲ್ಲಿ ನೇಮಿಚಂದ್ರ ಅವರು. ಸೋಲು ಅಂತಂದ ತಕ್ಷಣವೇ ನಾವು ಮೂಗು ಮುರಿಬಾರ್ದು, ಸೋಲನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೋಲು ಅಂದ ತಕ್ಷಣ ಅದು ಎಂಡಲ್ಲ, ಅದು ಸದ್ಯಕ್ಕೆ ಒಂದು ಬ್ರೇಕ್ ಅಷ್ಟೇ. ಆ ಬ್ರೇಕ್ ತಗೊಂಡು ಮತ್ತೆ ಸ್ಟಾರ್ಟ್ ಮಾಡೋಣ, ಮತ್ತೆ ಗೆಲ್ಲೋಣ ಅನ್ನುವಂಥ ಮಾತನ್ನು ನೇಮಿಚಂದ್ರ ಅವರು ಈ ಒಂದು ಪಾಠದಲ್ಲಿ ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ಸೊ ಇದಾಗಿತ್ತು ನಮ್ಮ ಸೋಲೆಂಬುದೇ ಅಲ್ಪವಿರಾಮ ಪಾಠದ ಸಾರಾಂಶ. ದಯಮಾಡಿ ನಮ್ಮ FIRST BUTTON YouTube ಚಾನಲ್ಗೆ ನೀವೆಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೋಸ್ಕರ ನೋಟ್ಸ್ ಕೂಡ ಸೇರಿಸಿ ಹಾಕ್ತಾ ಇದ್ದೀವಿ. ಎಕ್ಸಾಮ್ಸ್ ಇರೋದ್ರಿಂದ ತಕ್ಷಣಕ್ಕೆ ನಿಮ್ಗೆ ಪ್ರಶ್ನೆ ಮತ್ತು ಉತ್ತರಗಳ ಸಮೇತ ನಿಮಗೆ ವಿಷಯಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಖಂಡಿತ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಅಲ್ಲಿವರೆಗೂ ಮತ್ತೆ ಇನ್ನು ಕೆಲವು ವಿಡಿಯೋಗಳನ್ನ ಇವತ್ತೇ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ದಯಮಾಡಿ ಸಬ್ಸ್ಕ್ರೈಬ್.